Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಗೆ ನನ್ನ viewers ಬಂದಿದ್ದರು, ಪುಟಾಣಿ ಮಕ್ಕಳು. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಇವತ್ತು ಕಲಾಕ ಊರಿಗೆ ಹೋದರು. ಹಾಗೆ ದೊಡ್ಡಮ್ಮನ ಜೊತೆಗೆ ಚವಿ ಆಡ್ತಾ ಇದ್ದೀವಿ. ಇಬ್ಬರು ದೊಡ್ಡಮ್ಮ ಇದ್ದಾರೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, ಹೇಗೋಗುತ್ತೆ ಅಂತ ನೋಡೋಣ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕಲಕ ಊರಿಗೆ ಹೋಗ್ತಾ ಇದ್ದಾರೆ. ನಮ್ಮ ಮನೆಗೆ ಒಂದು ಐದು ಪುಟಾಣಿ ಮಕ್ಕಳು ಬಂದಿದ್ರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅವ್ರು ನನ್ನ viewers ಅಂತೆ. ಪುಟ್ಟ ಮಕ್ಕಳು ಕೂಡ ನನ್ನ ವ್ಲಾಗನ್ನು ನೋಡ್ತಾರೆ ಅಂತ ಕೇಳಿ ಖುಷಿ ಆಯಿತು. ಅವ್ರು ಹೇಳಿದ್ರು ನೀವು ತುಂಬ ಚೆನ್ನಾಗಿ ವ್ಲಾಗ್ ಮಾಡ್ತೀರಾ ಅಂತ ಕೇಳಿ ತುಂಬಾ ಖುಷಿ ಆಯಿತು. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಈಗ ಟೈಮ್ ಬೆಳಗ್ಗೆ ಆರು ಗಂಟೆ ಆಗಿದೆ. ಇವಾಗ ದೊಡ್ಡಮ್ಮ ಇರೋದ್ರಿಂದ ನನಗೊಂದು ಅರ್ಧ ಕೆಲಸನೇ ಕಡಿಮೆ ಅಂತ ಹೇಳ್ಬೋದು. ಅವರೇ ಇವತ್ತು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ರು. ಇದು ದೊಡ್ಡಮ್ಮ ಬಿಡಿಸಿರೋದು ಪುಟಾಣಿ ರಂಗೋಲಿ ಇದು. ಇವತ್ತು ಬೆಳಗಿನ ತಿಂಡಿಗೆ ನಾನಿಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈ ವರ್ಷದಲ್ಲಿ ಇದೇ ಫಸ್ಟ್ನೇ ಟೈಮ್ ನಾವು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇರೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡಿ ಎತ್ತಿಟ್ಕೋತೀನಿ. ಅದರಲ್ಲೇ ಬಿಡ್ತಾ ಇಲ್ಲ. ಅದಕ್ಕೆ ಈಗ ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಹಾಗೆ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ತುಂಬಾ ಸಿಂಪಲ್ಲು, ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿಯಾಗಿ ನಾನು ಮಾಡ್ತೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗೆ ಮಾಮೂಲಿ ಚಿತ್ರಾನ್ನಕ್ಕಿಂತ ಈ ರೀತಿಯಾಗಿ ಎಲ್ಲ ಹಾಕಿ ಮಾಡಿದರೆ, ಅಂದರೆ ಮಾವಿನಕಾಯಿ ಎಲ್ಲ ಹಾಕಿ ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ. ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೀಗ ಕಲ್ಲರ್ಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಹಾಗೆ ಇವತ್ತು ಅಕ್ಕ ಊರಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದೆ. ಎಲ್ಲರ ಜೊತೇಲಿದ್ದರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಇವತ್ತು ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇರುತ್ತೆ, ಎಲ್ಲರೂ ಒಟ್ಟಿಗೆ ಇರೋದಕ್ಕಾಗೋದೇ ಇಲ್ಲ. ಅವ್ರವ್ರ ಮನೆಗೆ ಅವ್ರವ್ರು ಹೋಗಲೇಬೇಕು. ಆದರೂ ಎರಡು ದಿನ ಇರ್ತಾರಲ್ಲ ಅದು ಅನ್ನೋದೇ ಖುಷಿಯಾಗಿರುತ್ತೆ. ಹಾಗೆ ದೊಡ್ಡಮ್ಮ ಇಬ್ಬರು ಕೂಡ ಇವತ್ತು ಊರಿಗೆ ಹೊರಟಿದ್ರು. ಎಲ್ಲರೂ ಒಂದೇ ದಿನ ಹೋದರೆ ನನಗೂ ಬೇಜಾರಾಗುತ್ತೆ, ಇವತ್ತು ಒಂದಿನ ಇದ್ದೋಗಿ ಅಂತ ಹೇಳಿದೆ. ಹಾಗಾಗಿ ಇಬ್ಬರು ಉಳ್ಕೊಂಡಿದ್ದಾರೆ. ನಾಳೆ ಅಂತೂ ಇನ್ನೂ ಬೇಜಾರಾಗುತ್ತೆ ಎಲ್ಲ ಹೋಗಿ ಆದಮೇಲೆ. ಈಗ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಈರುಳ್ಳಿ ಎಲ್ಲ ಅದಕ್ಕೆ ಮಾವಿನಕಾಯಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೆ, ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಮಾವಿನಕಾಯಿಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೋದು.
ಏನು ಮಾಡ್ತಿದ್ದೀವ? ಖರ್ಚಿ ಹುಡ್ಕೊಂಡಿರೋದು ನೋಡಿ ಎರಡ. ಅಲ್ಲ ಎಳ್ ನೋಡಮ್ಮ, ಹುಡ್ಕೊಂಡು ಇಟ್ಕೊಂಡಿರೋದ.
ಎರಡು ಬೇಕಂತೆ ಪಾಪುಗೆ.
ಹ್ಞೂ ಪಾಪಗ.
ಹೆಂಗೆ
ನನ್ನ ಮಗಳು ಎಲ್ಲಿ ನೋಡ್ಕೊಂಡು ಬಂದಿದ್ದಾಳೆ ಅಂತ ಗೊತ್ತಿಲ್ಲ. ಅದು ಕೈಲಿರೋದು ಗೊಂಬೆ ಪುಟಾಣಿ ಪಾಪು ಅಂತೆ. ಅದು ಕೆಳಗೆ ಸೂಸು ಮಾಡಿದೆ ಅಂತ ಬಟ್ಟೆ ಚೇಂಜ್ ಮಾಡ್ತಿದ್ದೀನಿ ಅಂತ ಕರ್ಚೀಫನ್ನು ಇಟ್ಕೊಂಡು ಅದಕ್ಕೆ ಪಾಪಗೆ ಸುತ್ತೋದು, ಅಂದರೆ ಚಿಕ್ಕ ಮಕ್ಕಳಲ್ಲಿದ್ದಾಗ ಆ ರೀತಿಯಾಗಿ ಸುತ್ತಿ ಬಿಡ್ತಾರಲ್ಲ, ಆ ರೀತಿಯಾಗಿ ಮಾಡೋದು. ಹಾಗೆ ಕೆಳಗೆ ಹಾಸಿಗೆ ಹಾಸ್ತೀನಿ ಅಂತ ಒಂದು ಇನ್ನೊಂದು ಕರ್ಚೀಫನ್ನು ಇಟ್ಕೊಂಡಿದ್ದಾಳೆ, ಅದನ್ನೇ ಒಚ್ಚೋದು. ಅವಳು ತುಂಬ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾ ಇದ್ಲು. ಎಲ್ಲರೂ ಕೂಡ ಸುತ್ತ ಕೂತ್ಕೊಂಡು ನೋಡ್ತಾ ಇದ್ವಿ, ನಗಾಡ್ತಾ ಇದ್ವಿ. ಹಾಗೆ ರೈಸನ್ನು ತಣ್ಣಗಾಗೋದಕ್ಕೆ ಇಟ್ಟಿದ್ದೆ. ಬಿಸಿದನ್ನೇ ಮಿಕ್ಸ್ ಮಾಡಿದರೆ ಮೆತ್ತಗಾಗುತ್ತಲ್ಲ, ಹಾಗಾಗಿ ಈಗ ಗೊಜ್ಜನ್ನು ಹಾಕಿ ಮಿಕ್ಸ್ ಮಾಡಿಕೊಂಡೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಹಪ್ಪಳ ತಾಳಿಸಿದ್ದೀನಿ, ಉಪ್ಪಿನಕಾಯಿ, ಬಾಳೆಹಣ್ಣಿನ ರಸಾಯನ ಮಾಡಿದ್ದೀನಿ. ಬೆಳಗಿನ ತಿಂಡಿ ರೆಡಿ ಆಯಿತು. ಅಂಬಲಿ ಏನೂ ಮಾಡಿಲ್ಲ, ನಾಳೆಯಿಂದ ಮಾಡಬೇಕು. ಮೂರ್ನಾಲ್ಕು ದಿನ ಆಯಿತು, ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಮಂಗ,
ಅಲ್ಲಿ ಮಂಗ
ನೀನು ಇಲ್ಲಿ, ಅಲ್ಲಿ ಮಂಗ ಏಪ್ರಿಲ್ ಫೂಲ್.
ಆಟ ಮಂಗ
ಅಲ್ಲಿ ಮಂಗ ಏಪ್ರಿಲ್ ಫೂಲ್.
ಮಂಗ
ಸುಮ್ಮನೆ ತಿನ್ಬೇಕಾದ್ರೆ ಇದು ಗೊತ್ತಲ್ಲ.
ಅಲ್ಲಿ ಮಂಗೇಶೆ ಮಂಗ
ಅಪ್ಪ ಎಲ್ಲಿಗೆ ಹೋತು?
ಅಲ್ಲಿ ಐಸಪ್ಪ ಮೈ ಹೋಗ್ಬತ್ತು.
ಈಶಪ್ಪ ಮನೆಗೆ ಹೋತು.
ಹಾ.
ಯಾಕೆ ಇದು ಗಣೇಶನ ನೆಲೆ ಕಣ ಬಿದ್ದಿರೋದು?
ಓಟ ಮಾಕೆ ಓಟು ಕುಯ್ಯ ಅಸಪ್ಪ ಮೈ ಓಟ ಮಾಕೆ ಹೋಗ್ಬತ್ತು.
ನಿಮ್ಮದು ಊಟ ಮಾಡಲ್ವಾ?
ಓಹ.
ಯಾಕೆ? ಮನುಷ್ಯ ಹೇಳಿದ್ದೆ ಮಾಮ ಕೊಟ್ಟೆ.
ಹಾ.
ಯಾವಾಗಿಂದವ?
ಈಗ.
ಈಗ ಮನುಷ್ಯ ಅಂತೆ.
ಆ ಪಾಪನ್ ತಲೆಯಲ್ಲಿ ಕೂದಲೇ ಬಿಡ್ತಾ ಇಲ್ಲ, ಎಲ್ಲ ಎಲ್ಲ ಉದುರೋಗ್ತಿದಾವೆ. ಊಟ್ ಗಿಟಕ್ ಹಾಕಿ ಆತಗೆ
ಆಕತಿ ಮೇನಿ ಮೇನಿ.
ಎಲ್ಲ ಬಿಳಿ ಕೂದಲು ಉದುರ್ತೇವೆ.
ಯಾಕಂದ್ರೆ ನಾನು ಆ ಗೊಂಬೆ ತಗೊಂಡೋಗ್ತೀನಿ ಕಣೆ ನಮ್ದ.
ಅಲ್ಲಿ ಅಲ್ಲಿ ಮಂಗ.
ತಗೊಂಡೋಗ್ರಿ.
ಲಡ್ಡು ಲಡ್ಡು,
ಕಾಯಿ ಕಾಯಿ.
ಅಲ್ಲಿ ಮಂಗ.
ಗೊಂಬೆ ತಗೊಂಡೋಗ್ತೀನಿ ನಾನು, ಚಂದ ಕೂಗ್ಬೇಕು.
ಕಳಮ್ಮ ಅಲ್ಲಿ ಮಂಗ.
ಅಲ್ಲಿ ಗೊಂಬೆ.
ನೋಡ್ದೆ.
Baby one baby one baby one.
ಅದು ಬೇರೆ ಬೆಳ್ಳು.
ಅದೇನು?
ಯಾರೋ ಬೆಳಗ್ಗೆಯಿಂದ ಅಳ್ತಾ ಇದ್ರು, ಯಾರು
ನಿತ್ಯ.
ಯಾರೋ ಬೆಳಗ್ಗೆಯಿಂದ ಅಳ್ತಾ ಇದ್ರು.
ಎಮ್ಮೆ ತರ ಕಿಸ್ತೈತೆ.
ಖುಷಿ.
ಖುಷಿ.
ಲಡ್ಡು.
ಖುಷಿ.
ಲಡ್ಡು.
ಖುಷಿ.
ಲಡ್ಡು.
ಖುಷಿ.
ಲಡ್ಡು.
ಖುಷಿ.
ಲೇ ಬಂತು ಬೇಬಿ,
Baby one.
Baby ಬಂತು.
Baby two.
Laddu laddu ಮಂಗ ಏಪ್ರಿಲ್ ಫೂಲ್.
Ani ali manga. Baby one. Ani ate ali manga.
ಅತ್ಯ.
Baby one.
ಅಲ್ಲಿ ಬೆಕ್ಕು ನಿತ್ಯ ಲಡ್ಡು.
Ali.
Laddu ನಿತ್ಯಾನ.
Ali ate ali bikku.
Laddu ನಿತ್ಯಾನ.
Bita biuto.
ನಿತ್ಯಾನ. ತಡಿಯತೀನಿ ಆಗ್ಲೇ ಅಕ್ಕಿಯನ ಏನೋ ಅಂದ್ಲು.
ನಿತ್ಯ ಅತ್ಯ.
Ate ali bikku. Baby one.
ನಿತ್ಯ ಪಿಟ್ಟು.
ಅದು ಬಂತು ಬೇಬಿ.
Ali atapa.
ಬೇಬಿ ಬಂತು.
ನಿಮ್ಮ ಹೆಸರು?
ತರುಣ್.
ಹಾಂ, ಏನು ಓದ್ತಿರೋದು?
ತರುಣ್. ಈಗ ಟೆಂತ್ ಮುಗಿಸಿ ಫಸ್ಟ್ ಪಿ ಯು.
ನಿಮ್ಮ ಹೆಸರು?
ಐಶು.
ಏನು ಓದ್ತಾ ಇರೋದು?
ಫಸ್ಟ್ ಪಿ ಯು ಮುಗೀತು, ಇವಾಗ ಸೆಕೆಂಡ್ ಇಯರಿಗೆ ಹೋಗ್ಬೇಕು.
ನಿಮ್ಮ ಹೆಸರು?
ಡಿಂಪಲ್ ಎಚ್
ಏನು ಓದ್ತಾ ಇರೋದು? ನಿನ್ನ ಹೆಸರೇನಪ್ಪ?
ವರುಣ್.
ಹಾಂ,
ಸಿಕ್ಸ್ ಸಿಕ್ಸ್ ಸಿಕ್ಸ್
ಜೋರಾಗಿ ಕೇಳಬೇಕು, ಕೇಳಿಸ್ತಾನೆ ಇಲ್ಲ. ಜೋರಾಗಿ ಹೇಳು.
ಫಿಫ್ತ್ ಮುಗಿಸ್ಬಿಟ್ಟು ಸಿಕ್ಸ್ತ್ ಓದ್ತಿದ್ದಾನೆ.
ಹಾಗೆ ನಿತ್ಯನೂ ಕೂಡ ಮಾತಾಡಿಸಿದ್ರು. ನಿತ್ಯ ಚೆನ್ನಾಗಿ ಮಾತಾಡಿದ್ಲು, ಯಾಕೆಂದರೆ ಸ್ವಲ್ಪ ದೊಡ್ಡೋಳು, ಮಾತಾಡಿಸಿದ್ರೆ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತು. ಆದರೆ ಲಡ್ಡು ಚಿಕ್ಕೋಳು, ಅವ್ರು ಎಷ್ಟು ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು ಕೂಡ ಅಲ್ಲಿ ನಿಂತ್ಕೊತಾನೆ ಇರಲಿಲ್ಲ. ಅವ್ರ ಅಪ್ಪ ಇದ್ದರು, ಅಪ್ಪನ ಹತ್ರ ಓಡೋಗ್ತಾ ಇದ್ಲು. ಇವ್ರು ಯಾರೋ ಗೊತ್ತಿಲ್ಲ. ಹಾಗಾಗಿ ನಿತ್ಯನ ಏನು ಓದ್ತಾ ಇರೋದು, ಮಾರ್ಕ್ಸ್ ಎಲ್ಲ ಹೇಗೆ ಬಂತು, ಈ ರೀತಿಯಾಗಿ ಕ್ವಶನ್ಸನ್ನು ಕೇಳ್ತಾಯಿದ್ರು. ನಿತ್ಯನೂ ಮಾತಾಡ್ತಾಯಿದ್ಲು. ಹಾಗೆ ಅವರಿಗೆ ಬ್ರೋನಿ ಅಂದರೂ ಕೂಡ ತುಂಬ ಇಷ್ಟ ಅಂತೆ. ಬ್ರೋನಿ ಎಲ್ಲಿ ಕಟ್ಟಿದ್ದೀರಾ ಅಂತ ಕೇಳ್ತಾಯಿದ್ರು. ಲಡ್ಡು ಇಷ್ಟ ಅಂತೆ, ನಾನು ಡೈಲಿ ವ್ಲಾಗ್ಸ್ ನೋಡ್ತಾರಂತೆ. ಹಾಂ, ಕೇಳಿ ಖುಷಿ ಆಯಿತು. ಅಲ್ಲೊಂದು ಪುಟಾಣಿ ಅಂತ ಏನು ಬ್ರೋನಿ ಡೈಲಿ ವ್ಲಾಗಲ್ಲಿ ಬರ್ತೀಯಾ, ನೀನು ಫೇಮಸ್ ಆಗಿಬಿಟ್ಟಿದ್ಯಾ ಅಂತ ಹೇಳ್ತಾಯಿದ್ರು.
Brownie
ಕೇಳೋಕ್ಕೇನು ಖುಷಿ ಆಗ್ತಾಯಿತ್ತು. ಬ್ರೋನಿ ಕೂಡ ತುಂಬ ಚೆನ್ನಾಗಿ ಅವರಿಗೆ ಅಡ್ಜಸ್ಟ್ ಆಗಿ ಆಟ ಆಡ್ತಾ ಇದ್ದ.
ಫೋನಲ್ಲೆಲ್ಲ ಫೇಮಸ್ ಐತಿಯಾ?
ಒಂದು ಸಲನೂ ಕೂಡ ಗೋವಂದಿಲ್ಲ. ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾನೆ.
ಕ್ಯೂಟ್ ಆಗಿದೆ. ನಮ್ಮೂರಲ್ಲಿ ಒಂದು ನಾಯಿತ್ತು, ಇದೇ ಥರ ಇತ್ತು, ಅದಕ್ಕೆ ಬಾಯಿ ಹಾಕಿತ್ತು.
ಏನೂ ಮಾಡಲ್ಲ.
ಏ, ಈ ಥರನೇ ಸ್ವಲ್ಪ ಉದ್ದ.
ಸ್ವಲ್ಪ ಲಾಂಗ್. ಬ್ರೌನಿ
ಇದಕ್ಕೆ ಎಷ್ಟು ತಿಂಗಳು ಈಗ?
ನಾಲ್ಕು.
ನಾಲ್ಕ.
ಬ್ರೌನಿ ಬಾ. ದಿನಾಲು ವಿಡಿಯೋದಲ್ಲಿ ಬರ್ತೀಯ ನೀನು?
ಯಾರು ಇಷ್ಟ ಆಗ್ತಾರೆ, ಲಡ್ಡುನಾ, ನಿತ್ಯನಾ, ಬ್ರೋನಿನಾ?
ಬ್ರೌನಿ.
ಬ್ರೌನಿ.
ಇಬ್ರಕ್ಕಿಂತ
ಹ್ಞೂ, ನನಗೆ ಬ್ರೌನಿ.
ಲಡ್ಡು ಲಡ್ಡು ನಂಗೆ. ಅಂದ್ರೆ ಇವಳು ಜಾಸ್ತಿ ಇಷ್ಟ ಆಗ್ತಾಳೆ, ಆಮೇಲೆ ಬಿಟ್ರೆ ನಿತ್ಯ, ಆಮೇಲೆ ಲಡ್ಡು, ಎಲ್ಲರೂ ಇಷ್ಟ ಆಗ್ತಾರೆ.
ನನಗೆ ಜಾಸ್ತಿ ಬ್ರೌನಿ ಇಷ್ಟ.
ನೀವೇ ಅಲ್ವಾ ಜಾಸ್ತಿ ಮಾಡೋದು?
ಅವನು ಹಂಗೆ ಆಡ್ತಿರ್ತಾನೆ.
ಬರು ಬರ್. ಮೈ ಕಂಬಕ್ಕೆ ಸುತ್ತಾಕೊಂಡಿದ್ದ.
ಅಂದರೆ ಅದು ಕಟ್ಟೆ ಅಭ್ಯಾಸನೇ ಇಲ್ಲ, ನಾವು ಕಟ್ತಾ ಇರಲಿಲ್ಲ. ಇವತ್ತು ಜನ ಜಾಸ್ತಿ ಇದ್ದಾರೆ ಅಂತ ಕಟ್ಟಾಕಿದ್ದೀವಿ ಅಷ್ಟೇ. ಅವನು ಯಾವಾಗಲೂ ಫ್ರೀ ಆಗಿರ್ತಾನೆ.
ಇವಾಗ ಫ್ರೀ ಆಗಿಬಿಡ್ತೀರಾ?
ಹಾಂ, ಬಿಡ್ತೀವಿ.
ಇವಾಗ ಫ್ರೀ ಆಗಿಬಿಡ್ತೀರಾ?
ಅಲ್ಲಿ ಜನ ಎಲ್ಲ ಇದ್ದಾರಾ, ಅವ್ರ ಹತ್ರ ಎಲ್ಲ ಓಡೋಗ್ತಾ ಇರ್ತಾನೆ, ಹಂಗಾಗಿ ಕಟ್ಟಾಕಿದ್ದೀನಿ ಅಷ್ಟೆ.
ಬ್ರೌನಿ ಬಾ. ಬ್ರೌನಿ ಬ್ರೌನಿ ಕಚ್ಚುತ್ತಾ?
ಇಲ್ಲ, ಏನು ಮಾಡಲ್ಲ.
ತರು ಕಚ್ಚಲ್ಲ ಅಂತ ಒಂದಿಸ ನಿಂಗೆ.
ಬಾಯ್ ಬ್ರೌನಿ.
ಹ್ಞೂ,
ಅದೇನಾದ್ರು ಕಣೆ ದೊಡ್ಡ.
ಅದು ಮಾಡಿರು ಅವಾಗಲೇ.
ನಾವು ದೀಕ್ಷೆ ತೋರಿಸ್ಬೇಕು. ನೀನ್ ದುಡ್ಡು ಸೇರಿಸ್ತಿಲ್ಲ ನನ್ನ ಮಗಳು ನೋಡಿ ಆಯ ಕುಣಿತೇವೆ ಮಲ್ಲೆ ಅಂತ.
ನನ್ನ ಮಗಳ ಆಲ್ ಟೈಮ್ ಫೇವ್ರೆಟ್ ಸಾಂಗ್ ಅಂತಲೇ ಹೇಳ್ಬೋದು. ಹಿಂದಿನ ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ, ಲಡ್ಡುಗೆ ರಾರಾ ರಕಮ್ಮ ಸಾಂಗ್ ಅಂದರೆ ಅಷ್ಟು ಇಷ್ಟ ಅವಳಿಗೆ, ಅಷ್ಟು ಇಷ್ಟ ಆಗುತ್ತೆ. ಎಷ್ಟು ಸಲ ಹಾಕಿದ್ರೂ ಕೂಡ ಈ ಮಾಮೂಲಿ ಸ್ಟೆಪ್ಪನ್ನು ಮಾಡ್ತಾನೆ ಇರ್ತಾಳೆ. ಅದು ಸಾಂಗ್ ಇಲ್ಲದೆ ಕೇ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, ಆದರೆ ಸಾಂಗ್ ಜೊತೆ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಣ್ಣ ಮಕ್ಕಳು ಏನು ಮಾಡಿದ್ರು ಚೆನ್ನಾಗೇ ಇರುತ್ತೆ ಅಲ್ವಾ. ಹಾಗೆ ನೆಕ್ಸ್ಟ್ ಖುಷಿ ಡ್ಯಾನ್ಸು. ಖುಷಿ ಅಂತೂ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಯಾವುದೇ ಸಾಂಗ್ ಹಾಕಿದ್ರೂ ಕೂಡ ಅದಕ್ಕೆ ಮ್ಯಾಚ್ ಆಗುವಂತಹ ಸ್ಟೆಪ್ಸನ್ನೇ ಹಾಕೋದು. ತುಂಬ ಚೆನ್ನಾಗಿ ಡ್ಯಾನ್ಸನ್ನು ಮಾಡ್ತಾಳೆ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಡ್ಯಾನ್ಸ್ ಮಾಡೋದನ್ನು ನೋಡ್ತಾ ಇದ್ವಿ. ಹಾಗೆ ಮಾತುಕತೆ ನಗಾಡೋದು ತುಂಬಾ ಚೆನ್ನಾಗಿತ್ತು. ಈಗ ಟೈಮ್ ಆಗೋಯ್ತು. ಕಲಾಕ ಕೂಡ ಊರಿಗೆ ಹೋದರು. ಊರಿಗೆ ಹೋಗೋದನ್ನು ವೀಡಿಯೋ ಮಾಡಲಿಲ್ಲ. ಬೆಳಗ್ಗೆ ಮಾಮ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ ಅಂತ ಬೈಕಲ್ಲಿ ಇಬ್ಬರು ಹೋದರು. ಈಗ ನಾನು ದೊಡ್ಡಮ್ಮ ಸೇರಿಕೊಂಡು ಮಧ್ಯಾಹ್ನದ ಊಟ ಅಡುಗೆ ಮಾಡ್ತಾಯಿದ್ದೀವಿ. ತುಂಬಾ ಸಿಂಪಲ್ಲಾಗಿ ಮುದ್ದೆ ಮಾಡಿ ಸಾಂಬಾರು, ಹಾಗೆ ರೈಸು, ಮಜ್ಜಿಗೆ, ಹಪ್ಪಳ, ಉಪ್ಪಿನಕಾಯಿ, ಇಷ್ಟೇ ಊಟ. ತುಂಬ ಸಿಂಪಲಾಗಿತ್ತು. ಮುದ್ದೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಮುದ್ದೆ ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಅಂತೂ ಒಂದು ದಿನ ಮುದ್ದೆ ತಿಂದಿಲ್ಲ ಅಂದರೆ ಏನೋ ಮಿಸ್ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಅದಕ್ಕೆ ಹೊಂದ್ಕೊಂಡಿದ್ವಿ, ಅದು ಏನಂತಾರೆ, ಅದು ಬೇಕೇ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಇಷ್ಟ ಎಲ್ರಿಗೂ ಕೂಡ ಮುದ್ದೆ ಅಂದರೆ. ಈಗ ದೊಡ್ಡಮ್ಮ ಇರೋದ್ರಿಂದ ನನಗೊಂದು ಅರ್ಧ ಕೆಲಸನೇ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಎಲ್ಪ್ ಮಾಡ್ತಾರೆ, ಎಲ್ಲ ಕೆಲಸನೂ ಮಾಡ್ತಾರೆ. ನಮ್ಮ ಮನೇಲಿ ಅಂತಲ್ಲ, ನಮ್ಮ ಯಾವುದೇ ರಿಲೇಟಿವ್ಸ್ ಮನೇಲಾದ್ರೂ ಅಷ್ಟೇ ಹೀಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ. ಹಾಗೆ ಈಗ ಸಾಂಬಾರು ಮಾಡೋದಕ್ಕೆ ಅಂತ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಅಥವಾ ಟೂ ಟೈಮ್ಗೆ ಇದನ್ನು ಮಾಡ್ಕೊಳ್ಬೋದು. ಈಗ ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಈಗ ಖಾರ ರುಬ್ಬೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆನ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುರ್ಗಡ್ಲೆ, ಕಡಲೆ ಬೀಜನ ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಡಲೆ, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ತೀನಿ. ಒಗ್ಗರಣೆ ಆದಮೇಲೆ ರುಬ್ಬಿಟ್ಟಿರುವಂತಹ ಮಸಾಲೆನ ಹಾಕೋದು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ರಸ ಬಿಡ್ತಾಯಿದ್ದೀನಿ. ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಅಂತ ನಾನಿಲ್ಲಿ ಕಡಲೆಕಾಳನ್ನು ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಈ ಕಡೆ ಮುದ್ದೆ ಕೂಡ ಹಾಕ್ತಾಯಿದ್ದೆ. ದೊಡ್ಡಮ್ಮ ತುಂಬ ಚೆನ್ನಾಗಿ ಮುದ್ದೆ ಮಾಡ್ತಾರೆ. ಊಟ ಚೆನ್ನಾಗಿತ್ತು. ಮುದ್ದೆ, ಅನ್ನ, ಸಾಂಬಾರು. ಟೇಸ್ಟ್ ಮಾತ್ರ ಸಾಂಬಾರ್ದು ತುಂಬಾ ಚೆನ್ನಾಗಿತ್ತು. ಟೈಮ್ ಇಲ್ಲ ಅಂದಾಗ ಈ ರೀತಿ ಟ್ರೈ ಮಾಡಿ, ತುಂಬಾ ಬೇಗ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಈಗ ನೋಡಿದ್ರಲ್ಲ ನನ್ನ viewers ಬಂದಿದ್ದರು, ಇವಾಗ ತಾನೇ ಹೋದರು. ತುಂಬಾ ಖುಷಿ ಆಯಿತು ಅವರನ್ನು ಮಾತಾಡಿಸಿ. ಎಷ್ಟೊಂದು ತಿಳ್ಕೊಂಡಿದ್ದಾರೆ ನಮ್ಮ ಬಗ್ಗೆ. ಬ್ರೌನಿ ಅಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ, ಲಡ್ಡು ಇಷ್ಟ ಅಂತೆ. ಆ ಲಡ್ಡು ನಾನು ನಿತ್ಯನ ಬ್ರೌನಿನ ಎಲ್ಲರನ್ನೂ ಮಾತಾಡಿಸಿ ನನ್ನ ಜೊತೆನೂ ಚೆನ್ನಾಗಿ ಮಾತಾಡಿದರು. ಅವರು ಕ್ಯಾಮ್ರಾ ಮುಂದೆ ಅಷ್ಟು ಮಾತಾಡಿ ಅಭ್ಯಾಸ ಇರೋದಿಲ್ಲ ಅಲ್ವಾ, ಹಾಗಾಗಿ ಜೋರಾಗಿ ಮಾತಾಡ್ತಾ ಇರಲಿಲ್ಲ, ಸ್ವಲ್ಪ ನಿಧಾನವಾಗಿ ಮಾತಾಡಿದ್ದಾರೆ. ತನಕ ಹುಡ್ಕೊಂಡು ಬಂದು ಮಾತಾಡಿಸಿದ್ರು, ತುಂಬಾ ಖುಷಿ ಆಯಿತು. Thanks ಪುಟಾಣಿಗಳ ಇಲ್ಲಿವರೆಗೂ ಬಂದು ಮಾತಾಡಿಸಿದ್ದಕ್ಕೆ.
ಒಂದು ಹಾಫ್ ಆನ್ ಅವರ್ ಇದ್ದರು, ಚೆನ್ನಾಗಿ ಮಾತಾಡಿದರು. ಬ್ರೋನಿನೂ ಕೂಡ ಆಟ ಆಡಿಸಿದ್ರು. ಲಡ್ಡುಗೆ ಅಷ್ಟು ಅವರು ನೋಡೇ ಇಲ್ಲ ಲಡ್ಡು ಅವ್ರನ್ನ. ಹಾಗಾಗಿ ಅವ್ರು ಅಷ್ಟು ಇಷ್ಟಪಟ್ಟು ಮಾತಾಡ್ಸಿದ್ರು ಕೂಡ ಲಡ್ಡುನೇ ಚೆನ್ನಾಗಿ ರೆಸ್ಪಾನ್ಸ್ ಮಾಡಲಿಲ್ಲ, ಮಾತಾಡಿಸ್ಲಿಲ್ಲ. ಅವಳಿಗೆ ಗೊತ್ತಿಲ್ವ ಗೊತ್ತಿಲ್ಲ ಅಲ್ವಾ. ಹಾಗಾಗಿ ನನಗಂತೂ ತುಂಬ ಖುಷಿ ಆಯಿತು. ಹೋಗುವಾಗ ಬಾಯ್ ಮಾಡಿ ಹೋಯ್ದ್ರು, ಖುಷಿ ಆಯಿತು. ಹಾಗೆ ನಿಮ್ಮ ಜೊತೆ ಹೇಳಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ.
ಈಗಂತೂ ಒಂದು ಎರಡು ಮೂರು ದಿನದ ಸ್ವೀಟೆಲ್ಲ ಜಾಸ್ತಿ ಮಾಡ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ನೊಣ ಬರ್ತಾಯಿತ್ತು. ನಮ್ಮ ಮನೇಲಿ ನೊಣ ಅನ್ನೋದೇ ಇರಲಿಲ್ಲ. ಇವಾಗ ಸ್ವಲ್ಪ ಜಾಸ್ತಿ ಆಗಿತ್ತು. ಇದೆಲ್ಲ ಹೋದ್ಮೇಲೆ, ಅಂದರೆ ಎಲ್ಲ ಕ್ಲೀನ್ ಆದಮೇಲೆ ಮತ್ತೆ ಸರಿ ಹೋಗುತ್ತೆ. ಮತ್ತೆ ನೆಲದೆಲ್ಲ ಒರೆಸಿ ಮನೇನ ಪೂರ್ತಿಯಾಗಿ ಎರಡನೇ ಸಲ ಕ್ಲೀನ್ ಮಾಡಿ ಈಗ ಫ್ರೆಶ್ ಅಪ್ ಆದಮೇಲೆ ದೀಪನ ಹಚ್ಚಿ ಪೂಜೆ ಮಾಡ್ತಾಯಿದ್ದೆ. ಬೆಳಗ್ಗೆನೇ ಪೂಜೆ ಎಲ್ಲ ಆಗಿತ್ತು. ನಾನು ಫ್ರೆಶ್ ಅಪ್ ಆಗಿ ಬಂದಮೇಲೆ ಮತ್ತೊಂದು ಸಲ ದೀಪನ ಹಚ್ಚಿ ಪೂಜೆನ ಮಾಡ್ತೀನಿ. ನಾನು ಬರೋ ಅಷ್ಟರಲ್ಲಿ ದೊಡ್ಡಮ್ಮ ಮತ್ತು ನಿತ್ಯ ಇಬ್ಬರು ಕೂಡ ಚೆವಿ ಆಡ್ತಾಯಿದ್ರು. ನಿತ್ಯಗೆ ಯಾವ ರೀತಿ ಆಡಬೇಕು, ಯಾವ ರೀತಿ ಕಡಿಯೋದು, ಹಣ್ಣು ಮಾಡೋದು ಏನೂ ಗೊತ್ತಿಲ್ಲ. ಅಂದರೆ ಸ್ವ ಸ್ವಲ್ಪ ತಿಳ್ಕೊಂಡಿದ್ದಾರೆ, ಪೂರ್ತಿಯಾಗಿ ಗೊತ್ತಿಲ್ಲ. ಅವಳ ಜೊತೆ ಆಟ ಆಡ್ತಾಯಿದ್ರು. ಆಮೇಲೆ ಆಟ ಇಂಟ್ರೆಸ್ಟ್ ಅನ್ನಿಸ್ತಾನೆ ಇಲ್ಲ, ನಿತ್ಯಾಗ ಆಟ ಆಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾಯಿದ್ರು. ಸಂಜೆ ಕೆಲಸ ಎಲ್ಲ ಮುಗಿಸಿದ್ದು, ಹಾಲು ಕರೆದಿರಲಿಲ್ಲ, ಇನ್ನೂ ಹಸುಗಳು ಬಂದಿರಲಿಲ್ಲ. ಹಾಗಾಗಿ ಆಟ ಆಡೋಣ ಅಂತ ಕೂತ್ಕೊಂಡ್ವಿ. ನಾನು ದೊಡ್ಡಮ್ಮ ಒಂದು ಆಟನ ಆಡಿದ್ವಿ. ಅದರಲ್ಲೂ ಕೂಡ ಫಸ್ಟ್ನೇ ಸಲ ದೊಡ್ಡಮ್ಮ ಗೆದ್ದರು, ಒಂದು ಕಾಯಲ್ಲಿ ನಾನು ಸೋತೆ. ಇದನ್ನು ಚೌವಿ ಅಂತಾರೆ, ಚೌಕೋಬಾರ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ. ಹಾಗೆ ಆಟ ಆಡ್ತಾಯಿದ್ವಿ. ಅಷ್ಟೊತ್ತಿಗೆ ಹಸುಗಳು ಕೂಡ ತೋಟದಿಂದ ಬಂದು, ಇವತ್ತೊಂದು ಅರ್ಧ ಗಂಟೆ ಬೇಗನೆ ಬಂದಿದ್ವಿ. ಹಾಗಾಗಿ ನಾನು, ದೊಡ್ಡಮ್ಮ, ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಒಂದು ಆಟ ಚವಿಯನ್ನು ಆಡಿದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಟಿ ವಿ ನೋಡೋದು, ಫೋನಲ್ಲಿ ಯೂಸ್ ಮಾಡೋದು, ಅಂದರೆ ಫೋನ್ ಯೂಸ್ ಮಾಡೋದು, ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಆಟ ಆಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದರಲ್ಲೂ ಕೂಡ ಫಸ್ಟ್ನೇ ಸಲನೂ ದೊಡ್ಡಮ್ಮನೇ ಗೆದ್ದರು. ಅಂದರೆ ನನಗೆ ಕವಡೆಯಲ್ಲಿ ಚೆನ್ನಾಗಿ ಆಡ್ತೀನಿ, ಚವಿಲಿ ಅಷ್ಟು ಆಡೋದಕ್ಕೆ ಬರೋದಿಲ್ಲ. ದೊಡ್ಡಮ್ಮ ಚವಿಯಲ್ಲಿ ಚೆನ್ನಾಗಿ ಆಡ್ತಾರೆ, ಕವಡೆಯಲ್ಲಿ ಅಷ್ಟು ಆಡೋದಕ್ಕೆ ಬರೋದಿಲ್ಲ. ತುಂಬ ಚೆನ್ನಾಗಿತ್ತು.
ಹಾಗೆ ಆ ಪುಟಾಣಿಗಳು ನನ್ನ ವ್ಲಾಗನ್ನು ನೋಡ್ತಾರಂತೆ, ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿದರು. ನಿಮಗೆ ಫೋನ್ ಹೇಗೆ ಸಿಗುತ್ತೆ, ನೀವು ಸ್ಕೂಲಿಗೆ ಹೋಗ್ತಿರಲ್ಲ ಅಂತ ಕೇಳಿದಾಗ, ಸಂಜೆಗೆ ಬರ್ತೀವಲ್ಲ ಸ್ಕೂಲಿಂದ, ಅವಾಗ ಅಮ್ಮನೂ ನೋಡ್ತಾರೆ, ನಾವು ನೋಡ್ತೀವಿ ಅಂತ ಹೇಳಿದರು. ನಮ್ಮ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಅಷ್ಟು ಪ್ರೀತಿಯಿಂದ ಮಾತಾಡಿಸಿದ್ದಕ್ಕೆ thank you. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.